ತಿಳಿಯೋಣ. ಹ್ಯಾಂಡ್ ಬಾಲ್ ಆಟದ ಬೆಳವಣಿಗೆ ಯಾವ ರೀತಿ ಹ್ಯಾಂಡ್ ಬಾಲ್ ಹುಟ್ಟಿತು, ಬೆಳೀತು ಅನ್ನೋದನ್ನು. ಹ್ಯಾಂಡ್ ಬಾಲ್ ಆಟದ ಅಂಕಣ ಮತ್ತು ನಿರ್ದಿಷ್ಟ ಅಳತೆ, ಏನು ಅಳತೆ ಅಂಕಣ ಯಾವ ರೀತಿ ಇರುತ್ತೆ ಅಂತ ನೋಡೋಣ. ಹ್ಯಾಂಡ್ ಬಾಲ್ ಆಟದಲ್ಲಿ ಬಳಸುವ ಉಪಕರಣಗಳು ಅಂದರೆ ನಾವು ಹ್ಯಾಂಡ್ ಬಾಲ್ ಆಟ ಆಡಬೇಕಾದ್ರೆ ಯಾವ್ಯಾವ ಉಪಕರಣಗಳನ್ನು ಅಲ್ಲಿ ಬಳಸಿ ಆಟವನ್ನು ಆಡ್ತೀವಿ ಅನ್ನೋದನ್ನು ನೋಡೋಣ. ಹ್ಯಾಂಡ್ ಬಾಲ್ ಆಟದ ನಿಯಮಗಳು ಅಂದರೆ ಯಾವುದೇ ಆಟ ಆಗಲಿ ಅದಕ್ಕೆ ನಿಯಮಗಳು ಮಾಡಿರ್ತಾರೆ. ಆ ನಿಯಮಗಳ ಅನುಸಾರವೇ ಆಟವನ್ನು ಆಡಬೇಕಾಗುತ್ತೆ. ಆ ನಿಯಮಗಳನ್ನು ಸಹ ಇಂದಿನ ತರಗತಿಯಲ್ಲಿ ನಾವು ನೋಡೋಣ. ಹ್ಯಾಂಡ್ ಬಾಲ್ ಆಟವನ್ನು ಏಳು ಜನ ಆಟಗಾರರಿರುವ ಎರಡು ತಂಡಗಳ ಮಧ್ಯೆ ಆಡಲಾಗುತ್ತದೆ. ಅಂದ್ರೆ ಹ್ಯಾಂಡ್ ಬಾಲ್ ತಂಡದಲ್ಲಿ ಏಳು ಜನ ಆಟಗಾರರಿರ್ತಾರೆ. ಆ ಆಟಗಾರರು ಎರಡು ತಂಡಗಳನ್ನ ಮಾಡಿಕೊಂಡು ಅಲ್ಲಿಗೆ ಏಳು ಪ್ಲಸ್ ಏಳು ಹದಿನಾಲ್ಕು ಜನ ಸೇರಿದಂತೆ ಪಂದ್ಯಾಟವನ್ನ ಆಟ ಆಡ್ತಾರೆ. ಅಂದ್ರೆ ಒಂದು ತಂಡಕ್ಕೆ ಏಳು ಜನ, ಮತ್ತೊಂದು ತಂಡಕ್ಕೆ ಏಳು ಜನ ಆಟಗಾರರು ಇರ್ತಾರೆ. ಇದು ವೇಗದಿಂದ ಕೂಡಿದ ಚಲನೆಗಳನ್ನೊಳಗೊಂಡ ಕುತೂಹಲಕಾರಿ ಆಟವಾಗಿದ್ದು, ಮೂಲಭೂತ ಚಟುವಟಿಕೆಗಳಾದ ಓಡುವುದು, ಜಿಗಿಯುವುದು, ಇಳಿಯುವುದು, ಎಸೆಯುವುದು ಒಳಗೊಂಡಿರುತ್ತದೆ. ಈ ಆಟದ ವಿಶೇಷತೆ ಏನಪ್ಪಾ ಅಂದ್ರೆ ವೇಗವಾಗಿ ಓಡೋದು. ವೇಗವಾಗಿ ಪ್ರತಿಯೊಬ್ಬ ಆಟಗಾರರು ಕೂಡ ಆ ಬಾಲಿನ ಚಲನೆಗೆ ಅನುಸಾರವಾಗಿ ವೇಗವಾಗಿ ಓಡುವುದು, ಜಿಗಿಯುವುದು, ನೆಗೆಯುವುದು ಆಟದಲ್ಲಿ ಒಳಗೊಂಡಿರುತ್ತೆ ಅವನ್ನೆಲ್ಲ. ಗೋಲಿನೊಳಗೆ ಚೆಂಡನ್ನು ಎಸೆದು ಗೋಲು ಗಳಿಸುವುದು ಆಟದ ಪ್ರಮುಖ ಧ್ಯೇಯವಾಗಿರುತ್ತದೆ. ಅಂದ್ರೆ ಆ ಎರಡೂ ಬದಿಗಳಲ್ಲಿ, ಆ ಕಡೆ ತಂಡದ ಆಟಗಾರರಿರುವ ಬದಿಗಳಲ್ಲಿ, ಈ ಕಡೆ ಬದಿಯಲ್ಲಿ ಗೋಲನ್ನ ಗೋಲ್ ಪೋಸ್ಟ್ ಅನ್ನ ಮಾಡಿರ್ತಾರೆ. ಆ ಆಟದ ಮುಖ್ಯ ಉದ್ದೇಶ ಏನು? ಗೋಲನ್ನ ಹಾಕುವುದು. ಆ ಗೋಲ್ ಪೋಸ್ಟ್ ಒಳಗೆ ಬಾಲನ್ನ ಹಾಕುವುದು ಅದರ ಪ್ರಮುಖ ಉದ್ದೇಶ. ಈ ಆಟವು ಬಾಸ್ಕೆಟ್ಬಾಲ್, ಫುಟ್ಬಾಲ್, ಹಾಕಿ ಹಾಗೂ ವಾಟರ್ ಪೋಲೋ ಕ್ರೀಡೆಗಳ ಮೂಲಭೂತ ಅಂಶಗಳನ್ನ ಒಳಗೊಂಡಿದೆ. ಅಂದ್ರೆ ಈ ಆಟ basketball, football, hockey, water polo ಅಂದ್ರೆ ಆ ಆಟದಲ್ಲಿ ಏನು ಗೋಲ್ ಪೋಸ್ಟ್ ಅನ್ನ ಬಳಸ್ತಾರೋ ಅದೇ ರೀತಿ ಈ ಆಟದಲ್ಲೂ ಕೂಡ ಗೋಲ್ ಪೋಸ್ಟ್ ಅನ್ನ ಬಳಕೆ ಮಾಡ್ತಾರೆ. ಇಲ್ಲಿ ಗೋಲನ್ನ ಹಾಕಲಾಗುತ್ತೆ. ಒಲಿಂಪಿಕ್ ಕ್ರೀಡಾಕೂಟದಲ್ಲಿ ಸ್ಥಾನ ಗಳಿಸಿರುವ ಈ ಕ್ರೀಡೆಯು ವಿಶ್ವವಿಖ್ಯಾತ ಕ್ರೀಡೆಗಳಲ್ಲಿ ಒಂದು ಎನ್ನಲಾಗುತ್ತದೆ. ಅಂದ್ರೆ ಈ ಆಟ ಹ್ಯಾಂಡ್ಬಾಲ್ ಅನ್ನೋ ಕ್ರೀಡೆ ಒಲಿಂಪಿಕ್ಸ್ ನಲ್ಲಿ ಸ್ಥಾನವನ್ನು ಪಡೆದಿದೆ. ಅದರಿಂದ ಈ ಆಟವು ಕೂಡ ವಿಶ್ವವಿಖ್ಯಾತವಾದ ಆಟವಾಗಿದೆ. ಹೆಚ್ಚು ಜನಪ್ರಿಯತೆಯನ್ನ ಕೂಡಿರುವಂತಹ ಇದು ಆಟ ಈ ಆಟ ಆಗಿದೆ. ಇದರ ಇತಿಹಾಸ ನೋಡೋಣ. ಇತಿಹಾಸ ತಜ್ಞರ ಪ್ರಕಾರ ಹ್ಯಾಂಡ್ಬಾಲ್ ಕ್ರೀಡೆಯು ಮನುಕುಲದ ಅತ್ಯಂತ ಪ್ರಾಚೀನ ಕ್ರೀಡೆ ಎನ್ನಲಾಗಿದೆ. ಅಂದ್ರೆ ತಜ್ಞರು ಏನ್ ಹೇಳ್ತಾರೆ, ಇತಿಹಾಸ ತಜ್ಞರು, ಮನುಕುಲದ ಅತ್ಯಂತ ಪ್ರಾಚೀನ ಕ್ರೀಡೆ ಈ ಹ್ಯಾಂಡ್ ಬಾಲ್ ಆಗಿದೆ. ಅಂದ್ರೆ ಬಹಳ ಹಿಂದಿನಿಂದಲೂ ಸಹ ಹ್ಯಾಂಡ್ ಬಾಲ್ ಕ್ರೀಡೆಯನ್ನ, ಆಟವನ್ನ ಆಡ್ತಾ ಇದ್ರು. ಪ್ರಾಚೀನ ಗ್ರೀಕರು ಹಾಗೂ ರೋಮನ್ನರು ಹ್ಯಾಂಡ್ ಬಾಲ್ ಕ್ರೀಡೆಗೆ ಹೋಲುವ ಕೆಲವು ಆಟಗಳನ್ನು ಆಡುತ್ತಿದ್ದರು ಎಂಬ ನಂಬಿಕೆಯೂ ಇದೆ. ಅಂದ್ರೆ ಪ್ರಾಚೀನ ಗ್ರೀಕರು ಮತ್ತು ರೋಮನ್ನರು ಹ್ಯಾಂಡ್ ಬಾಲ್ ಕ್ರೀಡೆಗೆ ಹೋಲುವ ಕೆಲವು ಆಟಗಳನ್ನ ಆಡ್ತಾ ಇದ್ರು ಆ ಕಾಲದಲ್ಲಿ. ಅಂದ್ರೆ ಗ್ರೀಕರು ರೋಮನ್ನರು ರಾಜ್ಯಭಾರ ಮಾಡ್ತಾರೆ ಮೊದಲು. ಅವು ಬಹಳ ಹಿಂದಿನ, ಬಹಳಷ್ಟು ಅಂದ್ರೆ ನೂರಾರು ವರ್ಷಗಳು ಹಿಂದಿನ ಶತಮಾನಗಳಲ್ಲಿ ಅವರು ಆ ಸಾಮ್ರಾಜ್ಯವನ್ನು ಆಳ್ತಾ ಇದ್ರು. ಆ ಸಮಯದಲ್ಲಿ ಈ ಕ್ರೀಡೆಗೆ ಹೋಲುವಂತ ಆಟ ಆ ಇದರಲ್ಲಿ ಆಳ್ವಿಕೆಯಲ್ಲಿ ಆಡ್ತಿದ್ರಂತೆ. ಈಗ ನಿಯಮಗಳು ಬೇರೆ ಇರ್ಬೋದು ಕ್ರೀಡೆಗಳು, ಆದ್ರೆ ಗೋಲ್ ಹಾಕೋದು ಒಂದೇ, ಬಾಲ್ ಹಿಡ್ಕೊಂಡು ಅದೇ ತರ ತೆರನಾದ ಆಟವನ್ನ ಅಂದಿನ ಕಾಲದಲ್ಲಿ ಆಟ ಆಡ್ತಿದ್ರು ಅಂತೇಳಿ ಇತಿಹಾಸ ತಜ್ಞರು ಅಭಿಪ್ರಾಯವನ್ನ ಕೊಡ್ತಾರೆ, ನಂಬಿಕೆಯನ್ನ ಇಟ್ಕೊಂಡಿದ್ದಾರೆ. ಹತ್ತೊಂಬತ್ತನೇ ಶತಮಾನದ ಕೊನೆಯ ಭಾಗದಲ್ಲಿ ಯುರೋಪ್ನ ಉತ್ತರ ಭಾಗದಲ್ಲಿ ಅಸ್ತಿತ್ವದಲ್ಲಿದ್ದ ಹಲವಾರು ಕ್ರೀಡೆಗಳಿಂದ ಆಯ್ದ ಘಟಕಗಳನ್ನು ಸಂಯೋಜಿಸಿ ಹ್ಯಾಂಡ್ಬಾಲ್ ಕ್ರೀಡೆ ಆವಿಷ್ಕಾರವಾಗಿರುತ್ತದೆ. ಅಂದ್ರೆ ಹತ್ತೊಂಬತ್ತನೆಯ ಶತಮಾನದ ಕೊನೆಯ ಭಾಗದಲ್ಲಿ, ಆ ಕೊನೆಯ ಭಾಗದಲ್ಲಿ ಏನಾಗುತ್ತೆ, ಯುರೋಪ್ನ ಉತ್ತರ ಭಾಗದಲ್ಲಿ ಅಸ್ತಿತ್ವವಿದ್ದ ಹಲವಾರು ಕ್ರೀಡೆಗಳು, ಅಂದ್ರೆ ಯುರೋಪ್ ಖಂಡದ ಉತ್ತರ ಭಾಗದಲ್ಲಿ ಏನು ಆಟವನ್ನು ಆಡ್ತಾ ಇದ್ರು ಆ ಹಲವಾರು ಕ್ರೀಡೆಗಳನ್ನ ಆಯ್ದು ಸಂಯೋಜಿಸಿ, ಅಂದ್ರೆ ಒಂದು ಮೂರು ನಾಲ್ಕು ರೀತಿಯ ಕ್ರೀಡೆಗಳನ್ನ ಆ ಸಂಯೋಜಿಸಿ, ಅಂದ್ರೆ ಇದೇ ರೀತಿಯ ಗೋಲ್ ಪೋಸ್ಟ್ ಹಾಕುವಂತ, ಈಗ ಉದಾಹರಣೆ ಹಾಕಿ, ಫುಟ್ಬಾಲ್, ಹ್ಯಾಂಡ್ ಬಾಲ್, ಈ ರೀತಿ ಏನು ಕ್ರೀಡೆಗಳದಾವಲ್ಲ, ವಾಟರ್ ಪೋಲೋ, ಅವೇನು ಪೋಲ್ಡಾಗಿ ಬಾಲ್ ಎಸೆದಿರುತ್ತೋ ಆ ಥರ ಆಟಗಳು ಬೇರೆ ರೀತಿ ಆಡ್ತಿದ್ರಂತ ಅವಾಗ. ಅವನ್ನೆಲ್ಲ ನೋಡಿ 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 ಐದಾರು ಆಟಗಳನ್ನು ನೋಡಿ ಒಂದು ಸಂಯೋಜನೆ ಮಾಡಿ ಇನ್ನೊಂದು ರೀತಿ ಯಾಕೆ ಆಟ ಆಡಬಾರ್ದು ಅಂತ ಹ್ಯಾಂಡ್ ಬಾಲನ್ನು ಕಂಡುಹಿಡಿದ್ರಂತೆ. ಪ್ರಥಮ ಬಾರಿಗೆ ಹ್ಯಾಂಡ್ ಬಾಲ್ ಆಟದ ಲಿಖಿತ ನಿಯಮಗಳನ್ನ ಡೇನ್ ಹೋಲ್ಗರ್ ನಿಲ್ಸನ್ ರವರು ಸಾವಿರದ ಒಂಬೈನೂರ ಆರರಲ್ಲಿ ಪ್ರಕಾಶನಗೊಳಿಸಿದರು. ಅಂದ್ರೆ ಪ್ರಥಮ ಬಾರಿಗೆ ಹ್ಯಾಂಡ್ ಬಾಲ್ಗಳ ಆಟದ ಲಿಖಿತ ನಿಯಮಗಳನ್ನ ಡೇ ಡೇನ್ ಹೋಲ್ಗರ್ ನಿಲ್ಸನ್ ಅಂತ ಒಬ್ಬ ವ್ಯಕ್ತಿ ಅವರು ಸಾವಿರದ ಒಂಬೈನೂರ ಆರರಲ್ಲಿ ಈ ನಿಯಮಗಳನ್ನ ಆವಿಷ್ಕಾರಗೊಳಿಸ್ತಾರೆ. ಅಂದ್ರೆ ಹಿಂಗೆ ಆಡಬೇಕು ಅಂತೇಳಿ ನಿಯಮಗಳನ್ನ ಮಾಡ್ತಾರೆ ಈ ಆಟವನ್ನ. ನಂತರ ಜರ್ಮನಿಯ ಮ್ಯಾಕ್ಸ್ ಹೇಸರ್, ಕಾರ್ಲ್ ಸ್ಕೆಲಿಂಜ್ ಮತ್ತು ಎರಿಕ್ ಕೋನಿಜ್ ರವರು ಹ್ಯಾಂಡ್ಬಾಲ್ನ ಆಧುನಿಕ ನಿಯಮಗಳನ್ನ ಪ್ರಕಾಶನಗೊಳಿಸ್ತಾರೆ. ಅಂದ್ರೆ ಮೊದಲು ಅವರು ಡೇವಿಡ್ ಹೋಲ್ಗರ್, ಡೇನ್ ಹೋಲ್ಗರ್ ಅನ್ನೋರು ಆವಿಷ್ಕಾರ ಮಾಡ್ತಾರೆ. ನಂತರ ಆ, ನಂತರ ದಿನಗಳಲ್ಲಿ ಜರ್ಮನಿಯ ಹಲವಾರು ಮ್ಯಾಕ್ಸ್ ಏಸರ್, ಕಾರ್ಲ್ಸ್ ಸ್ಕೆನಿಚ್ ಮತ್ತು ಹೆನ್ರಿಕ್ ಕೋನಿಚ್ ಹ್ಯಾಂಡ್ಬಾಲ್ನ ಆಧುನಿಕ ನಿಯಮಗಳನ್ನ ಪ್ರಕಾಶನಗೊಳಿಸ್ತಾರೆ. ಅಂದ್ರೆ ಮಾರ್ಪಾಡು ಮಾಡ್ತಾರೆ. ಕೆಲವು ನಿಯಮಗಳು ಅವ್ರು ಮಾಡಿದ ಮೊದಲು ಮಾಡಿದ ನಿಯಮಗಳನ್ನ ಮಾರ್ಪಾಡು ಮಾಡಿ ಆಧುನಿಕತೆಯಿಂದ ಆ ನಿಯಮಗಳನ್ನ ಪ್ರಕಾಶನಗೊಳಿಸ್ತಾರೆ, ಅಂದ್ರೆ ಸೇರ್ಪಡೆ ಮಾಡ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಹನ್ನೊಂದು ರಾಷ್ಟ್ರಗಳು ಒಟ್ಟುಗೂಡಿ ಅಂತಾರಾಷ್ಟ್ರೀಯ ಅಮೇಚೂರ್ ಹ್ಯಾಂಡ್ ಬಾಲ್ ಫೆಡರೇಷನ್ ಪ್ರಥಮವಾಗಿ ಸ್ಥಾಪನೆ ಮಾಡಲಾಯಿತು. ಅಂದ್ರೆ ಹ್ಯಾಂಡ್ ಬಾಲ್ನ ಫೆಡರೇಷನ್, ಯಾವುದೇ ಒಂದು ಕ್ರೀಡಾಕೂಟಕ್ಕೆ ಆ ಒಂದು ಫೆಡರೇಷನ್ ಅಂತ ಮಾಡ್ಕೊಂತಾರೆ. ಹಾಕಿ, ಫುಟ್ಬಾಲ್, ಕ್ರಿಕೆಟ್ ಯಾವುದೇ ಆಗಲಿ ಅದಕ್ಕೆ ಒಂದು ಸಂಸ್ಥೆ ಫೆಡರೇಷನ್ ಅಂತೇಳಿ ಒಕ್ಕೂಟವನ್ನ ಮಾಡ್ತಾರೆ. ಅದೇ ರೀತಿಯಾಗಿ ಹ್ಯಾಂಡ್ ಬಾಲ್ಗೆ ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಹನ್ನೊಂದು ರಾಷ್ಟ್ರಗಳು ಒಗ್ಗೂಡಿ ಅಂತಾರಾಷ್ಟ್ರೀಯ ಅಮೇಚೂರ್ ಹ್ಯಾಂಡ್ ಬಾಲ್ ಫೆಡರೇಷನ್ ಅನ್ನ ಪ್ರಥಮವಾಗಿ ಸ್ಥಾಪನೆಯನ್ನ ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಮಾಡ್ತಾರೆ. ಈ ಸಂಸ್ಥೆಯು ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಪ್ರಸ್ತುತ ಅಸ್ತಿತ್ವದಲ್ಲಿರುವ ಅಂತಾರಾಷ್ಟ್ರೀಯ ಹ್ಯಾಂಡ್ ಬಾಲ್ ಫೆಡರೇಷನ್ ಆಗಿ ಮಾರ್ಪಾಡುಗೊಂಡಿತು. ಅಂದ್ರೆ ಈ ಸಂಸ್ಥೆ ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಅಸ್ತಿತ್ವದಲ್ಲಿರುವ ಅಂತಾರಾಷ್ಟ್ರೀಯ ಹ್ಯಾಂಡ್ ಬಾಲ್ ಫೆಡರೇಷನ್ ಆಗಿ, ಅಂದ್ರೆ I H F ಅಂತ ಕರೀತಾರೆ ಶಾರ್ಟ್ ಆಗಿ, ಅದನ್ನ ಮಾರ್ಪಾಡುಗೊಳಿಸ್ತಾರೆ. ಇನ್ನ ಈ ಇಪ್ಪತ್ತನೆಯ ಶತಮಾನದ ಭಾಗದಲ್ಲಿ ಪ್ರಾರಂಭದಲ್ಲಿ ಹ್ಯಾಂಡ್ಬಾಲ್ ಆಟವನ್ನ ಪ್ರತಿಯೊಂದು ತಂಡದಲ್ಲಿ ಹನ್ನೊಂದು ಜನ ಆಟಗಾರರಿದ್ದರು. ಅಂದ್ರೆ ಇಪ್ಪತ್ತೊಂದನೇ ಶತಮಾನದ ಪ್ರಾರಂಭದಲ್ಲಿ ಅವಾಗ ಹನ್ನೊಂದು ಜನ ಆಡೋರು ಒಂದು ತಂಡದಲ್ಲಿ. ನಾನು ಆಗ್ಲೇ ಏನ್ ಹೇಳಿದೆ, ಹ್ಯಾಂಡ್ಬಾಲ್ ಆಟದಲ್ಲಿ ಒಂದು ತಂಡದಲ್ಲಿ ಏಳು ಜನ ಇರ್ತಾರೆ ಅಂತ. ಇವಾಗ ಆಡೋದು ಹನ್ನೊಂದನೇ ಶತಮಾನ. ಇದೆಷ್ಟನೇ ಶತಮಾನ ನಾವಿರೋದು?
ಇಪ್ಪತ್ತು ಇಪ್ಪತ್ತು
ಹ್ಮ್ ಎಷ್ಟನೇ ಶತಮಾನ ಹೇಳ್ರಿ?
ಇಪ್ಪತ್ತು ಇಪ್ಪತ್ತು
ಇಪ್ಪತ್ತೊಂದನೇ ಶತಮಾನದ ದಲ್ಲಿ ಇದೀವಿ ನಾವು, ಗೊತ್ತಾಯ್ತಾ?
ಶತಮಾನ.
ವರ್ಷ ಅದು ಎರಡು ಸಾವಿರದ ಇಪ್ಪತ್ನಾಲ್ಕನೇ ವರ್ಷ.
ಇಪ್ಪತ್ನಾಲ್ಕು.
ಅಂದ್ರೆ ಒಂದರಿಂದ ನೂರು ವರ್ಷಗಳಿಗೆ ಒಂದು ಶತಮಾನ ಅಂತೇಳಿ ಕರಿತೇವೆ ಮಕ್ಕಳೇ. ಅರ್ಥ ಆಯ್ತಾ? ಒಂದು ಶತಮಾನ ಅನ್ನೋದಕ್ಕೆ ನೂರು ವರ್ಷಗಳು ಕಳಿಬೇಕು, ಅವಾಗ ಒಂದು ಶತಮಾನ ಅಂತೇಳಿ ಕರಿತೇವೆ. ಈ ಇಪ್ಪತ್ತನೇ ಶತಮಾನದ ಪ್ರಾರಂಭದಲ್ಲಿ ಹ್ಯಾಂಡ್ಬಾಲ್ ಆಟದ ಪ್ರತಿಯೊಂದು ತಂಡದಲ್ಲಿ ಹನ್ನೊಂದು ಜನ ಅವಾಗ ಆಟ ಆಡ್ತಿದ್ರು. ಇದನ್ನ ಫುಟ್ಬಾಲ್ ಅಂಕಣದಲ್ಲಿ ಆಟ ಆಡಿಸಲಾಗುತ್ತಿತ್ತು. ಅಂದ್ರೆ ಫುಟ್ಬಾಲ್ ಅಂಕಣ ಬಹಳ ದೊಡ್ಡದಿರುತ್ತೆ, ಆ ಅಂಕಣದಲ್ಲಿ ಹ್ಯಾಂಡ್ಬಾಲ್ ಕ್ರೀಡೆಯನ್ನ ಆಟ ಆಡಿಸ್ತಿದ್ರು. ಈಗ ಮಾರ್ಪಾಡಾಗಿರುವ ಹ್ಯಾಂಡ್ಬಾಲ್ ಕೋರ್ಟ್ ಅಂದ್ರೆ ಬಹಳ ಚಿಕ್ಕದಾಗಿದೆ, ಅಷ್ಟು ದೊಡ್ಡದು ಬರಲ್ಲ. ಹ್ಮ್ ಅವಾಗ ಫುಟ್ಬಾಲ್ ಅಂಕಣದಲ್ಲೇ ಹ್ಯಾಂಡ್ಬಾಲ್ ಅನ್ನು ಕೂಡ ಆಟ ಆಡಿಸ್ತಿದ್ರು. ಯುರೋಪ್ ಉದ್ದಕ್ಕೂ ಇದರ ಜನಪ್ರಿಯತೆ ಹರಡುತ್ತಾ ಹೋಯಿತು. ಅಂದ್ರೆ ಯುರೋಪ್ ಖಂಡದಲ್ಲಿ ಏನ್ ಪ್ರಾರಂಭ ಮಾಡ್ತಾರೆ ಆಟ, ಬಹಳಷ್ಟು ದೇಶಗಳು, ಹಲವಾರು ದೇಶಗಳಲ್ಲಿ ಈ ಆಟ ಜನಪ್ರಿಯವಾಯಿತು. ವೇಗವಾಗಿ ಜನವನ್ನ ಜನ ಇದನ್ನ ಇಷ್ಟಪಟ್ಟು ಆಡಕತ್ತಿದ್ರು.
ಯುರೋಪಿನಲ್ಲಿ ಯಾವ ವೈಮ ವೈಪರೀತ್ಯ ಹವಾಮಾನದಿಂದಾಗಿ ಈ ಆಟದಲ್ಲಿ ಪ್ರಮುಖ ಬದಲಾವಣೆಗಳನ್ನು ಮಾಡಲಾಯಿತು. ಅಂದ್ರೆ ಯುರೋಪ್ನಲ್ಲಿ ಏನು ಪ್ರಕೃತಿ ಹವಾಮಾನ ವೈಪರೀತ್ಯ ಅಲ್ಲಿ ಪದೇ ಪದೇ ಆಗ್ತಿರುತ್ತೆ, ಆ ಕಾರಣದಿಂದಾಗಿ ಅಲ್ಲಿ ಕೆಲವು ಬದಲಾವಣೆಗಳನ್ನ ಈ ಆಟದಲ್ಲಿ ಮಾಡ್ತಾರೆ. ಏನಪ್ಪ, ಒಳಾಂಗಣ ಹ್ಯಾಂಡ್ ಬಾಲ್ಗೆ ಇಲ್ಲಿಂದ ಪ್ರಾಶಸ್ತ್ಯ ಲಭಿಸಲು ಪ್ರಾರಂಭವಾಯಿತು. ಅಂದ್ರೆ ಹೊರಾಂಗಣ ಕ್ರೀಡೆಗಳು ಮತ್ತು ಒಳಾಂಗಣ ಕ್ರೀಡೆಗಳು ಅಂತ ಕರಿತೀವಿ ನಾವು. ಹೊರಾಂಗಣ ಅಂದ್ರೆ ಬಯಲಲ್ಲಿ ಆಡುವುದು ಅಲ್ವಾ? ಕ್ರಿಕೆಟ್ ಉದಾಹರಣೆ, ಕ್ರಿಕೆಟ್ ಅನ್ನ ಹೊರಾಂಗಣ ಕ್ರೀಡಾಂಗಣ ಕ್ರೀಡೆ ಅಂತ ಕರಿತೀವಿ. ಫುಟ್ಬಾಲ್ ಕೂಡ ಹೊರಾಂಗಣ ಕ್ರೀಡೆ ಅಂದ್ರೆ ಅದು ಏನು ಸುತ್ತಲೂ ಗ್ರೌ ಇದನ್ನ ಕಟ್ಟಿರ್ತಾರೆ ಹೊರತು ಓಪನ್ ಇರುತ್ತೆಲ್ಲ. ಆದ್ರೆ ಹ್ಯಾಂಡ್ ಬಾಲು ಒಳಾಂಗಣ ಕ್ರೀಡೆಯಾಗಿ ಮಾರ್ಪಾಡು ಮಾಡ್ತಾರೆ. ಅಂದ್ರೆ ಎಲ್ಲ ಎಲ್ಲಾ ಕಡೆಗೂ ಕವರೇಜ್ ಇರುತ್ತೆ. ಹ್ಯಾಂಡ್ ಬಾಲ್ ಓಪನ್ ಇರಲ್ಲ, ಕೊಠಡಿಯೊಳಗೆ ದೊಡ್ಡ ಒಂದು ಸ್ಟೇಡಿಯಂ ಮಾಡಿಕೊಂಡು ಅದರೊಳಗೆ ಆಡುವಂತ ಕ್ರೀಡೆ. ಒಳಾಂಗಣ ಕ್ರೀಡೆಯಾದಾಗಿನಿಂದ ಹ್ಯಾಂಡ್ ಬಾಲ್ ಅತ್ಯಾಕರ್ಷಕಗೊಳ್ಳುತ್ತಾ ತ್ವರಿತವಾಗಿ ಯುರೋಪ್ನ ಉದ್ದಗಲಕ್ಕೂ ಬೆಳೆಯುತ್ತಾ ಹೋಯಿತು. ಅಂದ್ರೆ ಒಳಾಂಗಣ ಕ್ರೀಡೆ ಯಾವ ಮಾಡಿದ್ರು ಇನ್ನ ಆಟದ ಆಕರ್ಷಣೆ ಜಾಸ್ತಿ ಆಗೋದು. ಅವಾಗ ಯುರೋಪಿನ ತುಂಬಾ ಈ ಆಟ ಬಹಳಷ್ಟು ಜನಪ್ರಿಯತೆಯನ್ನ ಪಡೆದುಕೊಳ್ಳುತ್ತಾ ಹೋಗುತ್ತೆ. ಸಾವಿರದ ಒಂಬೈನೂರ ಮೂವತ್ತಾರರ ಬರ್ಲಿನ್ ಒಲಿಂಪಿಕ್ ಕ್ರೀಡಾಕೂಟದಲ್ಲಿ ಪ್ರದರ್ಶನಕ್ಕೆಂದು ಹ್ಯಾಂಡ್ ಬಾಲ್ ಪಂದ್ಯಾಟವನ್ನು ಏರ್ಪಡಿಸಲಾಯಿತು. ಅಂದ್ರೆ ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಬರ್ಲಿನ್ ಒಲಿಂಪಿಕ್ ಕ್ರೀಡೆಯಲ್ಲಿ ಪ್ರದರ್ಶನಕ್ಕೆಂದು ಒಂದು ಪಂದ್ಯಾಟವನ್ನು ಏರ್ಪಡಿಸ್ತಾರೆ. ಜರ್ಮನಿ ತಂಡದವರು ಈ ಪಂದ್ಯಾಟದಲ್ಲಿ ಗಮನಾರ್ಹ ಸಾಧನೆ ಸಾಧನೆಯನ್ನು ತೋರ್ಪಡಿಸಿದರು. ಆದರೂ ಮುಂದಿನ ಒಲಿಂಪಿಕ್ ಕ್ರೀಡಾಕೂಟದಲ್ಲಿ ಹ್ಯಾಂಡ್ಬಾಲ್ ಕ್ರೀಡೆಯನ್ನ ಸೇರ್ಪಡೆಗೊಳಿಸಿರಲಿಲ್ಲ. ಅಂದ್ರೆ ಜರ್ಮನ್ ತಂಡದವರು ಬಹಳ ಉತ್ಸುಕತೆಯಿಂದ ಹ್ಯಾಂಡ್ಬಾಲ್ ಪಂದ್ಯಾಟವನ್ನ ಆಟ ಆಡ್ತಾರೆ, ಪ್ರದರ್ಶನ ಮಾಡ್ತಾರೆ ಅಲ್ಲಿ ಒಲಿಂಪಿಕ್ ಕ್ರೀಡೆಯಲ್ಲಿ. ಒಂದು ಪ್ರದರ್ಶನ ಪಂದ್ಯ ಅಂತ ಅಂದ್ರೆ ಬಂದಿರುವ ಜನ ಯಾವ ರೀತಿ ಇದೆ ಈ ಕ್ರೀಡೆ ಅಂತ ಹೇಳಿ ನೋಡ್ಲಿ, ಅರ್ಥ ಮಾಡ್ಕೊಳ್ಳಿ ಅಂತ. ಅವಾಗಿನೂ ಆ ಒಲಿಂಪಿಕ್ ಇದಕ್ಕೆ ಹ್ಯಾಂಡ್ಬಾಲ್ ಸೇರ್ಪಡೆ ಆಗಿರಲಿಲ್ಲ, ಅದನ್ನ ಆಟ ಆಡಿಸ್ತಾರೆ. ಆದ್ರೆ ನೆಕ್ಸ್ಟ್ ಒಲಿಂಪಿಕ್ ಕ್ರೀಡಾಕೂಟದಲ್ಲೂ ಕೂಡ ಹ್ಯಾಂಡ್ಬಾಲ್ ಕ್ರೀಡೆಯನ್ನ ಸೇರ್ಪಡೆಗೊಳ್ಳಿಲ್ಲ. ನೋಡಿದ್ರು, ಆದ್ರೂ ಕೂಡ ಮುಂದಿನ ಒಲಿಂಪಿಕ್ ಕ್ರೀಡಾಕೂಟದಲ್ಲಿ ಹ್ಯಾಂಡ್ಬಾಲ್ ಅನ್ನು ಸೇರ್ಪಡೆಯನ್ನು ಮಾಡಲಿಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಮ್ಯೂನಿಚ್ ಒಲಿಂಪಿಕ್ ಕ್ರೀಡಾಕೂಟದಲ್ಲಿ ಪುರುಷರಿಗಾಗಿ ಪ್ರಥಮ ಬಾರಿಗೆ ಅಧಿಕೃತವಾಗಿ ಸೇರ್ಪಡೆಗೊಳಿಸಲಾಯಿತು. ಅಂದ್ರೆ ಮತ್ತೆ ಮುಂದಿನ ಸಾವಿರದ ಒಂಬೈನೂರ ಎಪ್ಪತ್ತೆರಡನೇ ಇಸ್ವಿಯಲ್ಲಿ ಮ್ಯೂನಿಚ್ ಎನ್ನುವ ಒಲಿಂಪಿಕ್ ಕ್ರೀಡಾಕೂಟದಲ್ಲಿ ಅಲ್ಲಿ ಹ್ಯಾಂಡ್ಬಾಲ್ ಕ್ರೀಡೆಯನ್ನ ಪುರುಷರಿಗೆ ಪ್ರಥಮವಾಗಿ ಸೇರ್ಪಡೆಗೊಳಿಸ್ತಾರೆ. ಈ ಆಟವೂ ಕೂಡ ಒಲಿಂಪಿಕ್ ಕ್ರೀಡಾಕೂಟದಲ್ಲಿ ನಡೆಸ್ರಿ ಅಂದ್ರೆ ಬೇಕಾದಷ್ಟು ಬೇರೆ ಆಟಗಳಿರ್ತವೆ, ಅದ್ರ ಜೊತೆಗೆ ಇದನ್ನು ಕ್ರೀಡೆನ ಸೇರಿಸ್ತಾರೆ. ಈ ಕ್ರೀಡೆಯನ್ನ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಮಾಂಟ್ರಿಯಲ್ ಒಲಿಂಪಿಕ್ ಕ್ರೀಡಾಕೂಟದಲ್ಲಿ ಮಹಿಳೆಯರಿಗಾಗಿ ಅಧಿಕೃತವಾಗಿ ಸೇರ್ಪಡೆಗೊಳಿಸಲಾಯಿತು. ಅಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಪುರುಷರಿಗೆ ಸೇರಿಸ್ತಾರೆ. ಅದಾದ ಮತ್ತೆ ನೆಕ್ಸ್ಟ್ ಮುಂದಿನ ಒಲಿಂಪಿಕ್ ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತ ಆರರಲ್ಲಿ ಈ ಮಾಂಟ್ರಿಯಲ್ ಒಲಿಂಪಿಕ್ ಕ್ರೀಡಾಕೂಟದಲ್ಲಿ ಮಹಿಳೆಯರಿಗೂ ಕೂಡ ಅಧಿಕೃತವಾಗಿ ಸೇರ್ಪಡೆಯನ್ನ ಮಾಡ್ತಾರೆ. ಪ್ರಾರಂಭದಲ್ಲಿ ಪ್ರತಿ ಮೂರು ಅಥವಾ ನಾಲ್ಕು ವರ್ಷಗಳಿಗೊಮ್ಮೆ ಪುರುಷರಿಗಾಗಿ ವಿಶ್ವ ಹ್ಯಾಂಡ್ಬಾಲ್ ಪಂದ್ಯಾವಳಿಯನ್ನು ಸಂಘಟಿಸಲಾಗುತ್ತಿತ್ತು. ಅಂದ್ರೆ ಪ್ರಾರಂಭದಲ್ಲಿ ಪ್ರತಿ ಮೂರು ಅಥವಾ ನಾಲ್ಕು ವರ್ಷಗಳಿಗೊಮ್ಮೆ ವಿಶ್ವ ಪುರುಷರಿಗಾಗಿ ವಿಶ್ವ ಹ್ಯಾಂಡ್ಬಾಲ್ ಸ್ಪರ್ಧೆಯನ್ನ ಸಂಘಟನೆ ಮಾಡ್ತಾ ಇದ್ರು. ಆಗ ಪ್ರತಿ ಎರಡು ವರ್ಷಗಳಿಗೊಮ್ಮೆ ಈ ಪಂದ್ಯಾವಳಿಗಳನ್ನು ಪುರುಷರಿಗಾಗಿ ಹಾಗೂ ಮಹಿಳೆಯರಿಗಾಗಿ ಆಯೋಜಿಸಲಾಗುತ್ತಿತ್ತು. ಅಂದ್ರೆ ಈಗ ಈ ಬಾರಿ ಪುರುಷರು ವಿಶ್ವ ಹ್ಯಾಂಡ್ಬಾಲ್ ಸ್ಪರ್ಧೆಯನ್ನ ಆಯೋಜನೆ ಮಾಡ್ತಾರೆ ಅಂದ್ರೆ ಇನ್ನೆರಡು ವರ್ಷ ಬಿಟ್ಟು ಮಹಿಳೆಯರಿಗೆ ಮಹಿಳಾ ವಿಶ್ವ ಹ್ಯಾಂಡ್ಬಾಲ್ ಪಂದ್ಯಾಟವನ್ನ ಆಯೋಜನೆ ಮಾಡ್ತಾರೆ. ಅದಾಗಿ ಎರಡು ವರ್ಷಕ್ಕೆ ಮತ್ತೆ ಪುರುಷರಿಗೆ, ಅಂದ್ರೆ ಒಂದು ಸರಿ ಪುರುಷರು ನಡೀತಂದ್ರೆ ಮತ್ತೆ ನಾಲ್ಕು ವರ್ಷ ಬಿಟ್ಟೆ ಪುರುಷರು ಆಡ್ತಿದ್ರು. ಮತ್ತೆ ಮಹಿಳೆಯರು ಆಡಿದ್ರು ಅಂದ್ರೆ ಮತ್ತೆ ನಾಲ್ಕು ವರ್ಷ ಬಿಟ್ಟೆ ಮಹಿಳೆಯರು ಕೂಡ ಹ್ಯಾಂಡ್ಬಾಲ್ ಸ್ಪರ್ಧೆಯನ್ನ ಆಟ ಆಡ್ತಾರೆ. ಅಂತಾರಾಷ್ಟ್ರೀಯ ಹ್ಯಾಂಡ್ಬಾಲ್ ಫೆಡರೇಷನ್ ರವರು ಕಿರಿಯ ಬಾಲಕ ಬಾಲಕಿಯರಿಗಾಗಿಯೂ ವಿಶ್ವ ಹ್ಯಾಂಡ್ಬಾಲ್ ಪಂದ್ಯಾಟಗಳನ್ನು ಸಂಘಟಿಸುತ್ತಾ ಬಂದಿರುತ್ತಾರೆ. ಅಂದ್ರೆ ಈ ಅಂತಾರಾಷ್ಟ್ರೀಯ ಹ್ಯಾಂಡ್ಬಾಲ್ ಫೆಡರೇಷನ್ ಕಿರಿಯ ಬಾಲಕ ಬಾಲಕಿಯರಿಗೂ ಅವ್ರಿಗೂ ಕೂಡ ವಿಶ್ವ ಹ್ಯಾಂಡ್ಬಾಲ್ ಪಂದ್ಯಾವಳಿಗಳನ್ನ ಅವರ ವಯಸ್ಸಿಗೆ ಅನುಗುಣವಾಗಿ ಆಯೋಜನೆಯನ್ನ ಮಾಡ್ಕೊಂತ ಬಂದಿರ್ತಾರೆ. ಹೆಂಗೆ ಪುರುಷ ಮಹಿಳೆಯರಿಗೆ ಹಿರಿಯರಿಗೆ ಆಟ ಆಡಿಸ್ತಾರೋ ಹಂಗೆ ನಿಮ್ಮ ಕಿರಿಯ ಮಕ್ಕಳಿಗೂ ಕೂಡ ಆಯೋಜನೆಯನ್ನ ಹದಿನೆಂಟು ವರ್ಷದ ಒಳಗಿನ ಮಕ್ಕಳಿಗೆ ಅಂತೇಳಿ ಅವ್ರಿಗೂ ವಿಶ್ವ ಹ್ಯಾಂಡ್ಬಾಲ್ ಪಂದ್ಯಾವಳಿಯನ್ನ ನಡೆಸ್ತಾ ಬಂದ್ ಬಂದಿರ್ತಾರೆ. ಇನ್ನ ಅಂಕಣದ ಅಂಕಣದ ಎರಡು ತುದಿಗಳ ಮಧ್ಯಭಾಗದಲ್ಲಿ ಒಂದೊಂದು ಗೋಲುಗಳನ್ನ ನೆಲೆಗೊಳಿಸಿರುತ್ತಾರೆ. ಅರ್ಥ ಆಯ್ತಾ ಮಕ್ಕಳೇ? ಕಂಟಿನ್ಯೂ.
Yes.
ಇನ್ನ ಅಂಕಣದ ಪರಿಚಯ ನೋಡೋದಾದ್ರೆ ಆಯತಾಕಾರದಲ್ಲಿರುತ್ತೆ, ನಲವತ್ತು ಮೀಟರ್ ಉದ್ದ, ಇಪ್ಪತ್ತು ಮೀಟರ್ ಅಗಲ ಇರುತ್ತೆ. ಹಾಗೂ ಈ ಗೋಲುಗಳ ಸುತ್ತಲೂ ಅರ್ಧ ವೃತ್ತ ವೃತ್ತಾಕಾರದಂತೆ ಕಾಣುವ ಗೆರೆಗಳಿರ್ತವೆ. ಈ ಗೆರೆಗಳು ಗೋಲುಗಳಿಂದ ಆರು ಮೀಟರ್ ದೂರದಲ್ಲಿರ್ತವೆ. ಅಂದ್ರೆ ಅಂಕಣದಿಂದ ಆರು ಮೀಟರ್ ಅಂದ್ರೆ ಎಂಡ್ ಲೈನ್ ಇಂದ ಆರು ಮೀಟರ್ ದೂರದಲ್ಲಿ ಆಯತಾಕಾರವಾಗಿ ಒಂದು ಸರ್ಕಲ್ ಅನ್ನ ಹಾಕಿರ್ತಾರೆ ಅರ್ಧ ವೃತ್ತ ವೃತ್ತಾಕಾರದಲ್ಲಿ. ಅದೇ ಪ್ರಕಾರ ಗೋಲುಗಳಿಂದ ಒಂಬತ್ತು ಮೀಟರ್ ದೂರದಲ್ಲಿರುವ ಅರ್ಧ ವೃತ್ತಾಕಾರದಂತೆ ಕಾಣುವ ಮೂ ಕಾಣುವ ಚೂರು ಗೆರೆಗಳಿಂದ ಕೂಡಿದ ಗುರುತು ಸಹ ಇದರಲ್ಲಿರುತ್ತೆ. ಇವುಗಳು ಹೊರತುಪಡಿಸಿ ಗೋಲ್ ಕೀಪರ್ಗಳು, ಗೆರೆಗಳು, ಏಳು ಮೀಟರ್ ಗೆರೆಗಳು, ಮಧ್ಯರೇಖೆ, ಬದಲಿ ಆಟಗಾರರಿಗಾಗಿ ಗೆರೆಗಳಿರ್ತವೆ. ಗೋಲು ಕಂಬಗಳ ನಡುವಿನ ಗೋಲು ಗೆರೆಯ ಅಗಲವು ಎಂಟು ಮೀಟರ್ ಇರುವುದು ಮತ್ತು ಉಳಿದೆಲ್ಲವ ಗೆರೆಗಳ ಅಗಲವು ಐದು ಸೆಂಟಿಮೀಟರ್ ಇರುವುದು. ಅಂದ್ರೆ ಗೋಲು ಗೆರೆಯ ಅಗಲ ಎಂಟು ಸೆಂಟಿಮೀಟರ್ ಇರುತ್ತೆ. ಇನ್ನು ಬೇರೆಯ ಗೆರೆಗಳು ಐದು ಸೆಂಟಿಮೀಟರ್ ಅಗಲವನ್ನು ಹೊಂದಿರ್ತವೆ. ಇದರ ಉಪಕರಣಗಳ ಪರಿಚಯವನ್ನ ಮಾಡ್ಕೊಳೋದಾದ್ರೆ, ಹ್ಯಾಂಡ್ ಬಾಲ್ ಆಟದಲ್ಲಿ ಬಳಸುವ ಚೆಂಡುಗಳು ಫುಟ್ಬಾಲ್ಗಿಂತಲೂ ಚಿಕ್ಕದಾಗಿದ್ದು ಒಂದೇ ಕೈಯಲ್ಲಿ ಹಿಡಿಯಲು ಸುಲಭ ಸಾಧ್ಯವಾಗುತ್ತದೆ. ಅಂದ್ರೆ ಹ್ಯಾಂಡ್ ಬಾಲ್ ಯಾವ ರೀತಿ ಇರುತ್ತಪ್ಪ ಅಂದ್ರೆ, ಫುಟ್ಬಾಲ್ ನೋಡಿದಿರಲ್ಲ ಮಕ್ಕಳೇ, ಆ ಫುಟ್ಬಾಲಿಗಿನ ಚಿಕ್ಕದಾಗಿರುತ್ತೆ. ಕೈಯಲ್ಲಿ ಹಿಡಿಬೋದು ಆರಾಮಾಗಿ, ಒಂದು ಕೈಯಲ್ಲಿ ಆ ಬಾಲನ್ನ ಹಿಡ್ಕೋಬಹುದು. ಈ ಚೆಂಡುಗಳಿಗೆ ಮೂವತ್ತೆರಡು ಪಟ್ಟಿಗಳ ಹೊದಿಕೆ ಇರುತ್ತದೆ. ಅಂದ್ರೆ ಈ ಚೆಂಡು ಈ ಚೆಂಡು ಯಾವ ರೀತಿ ಮಾಡಿರ್ತಾರೆ ಅಂದ್ರೆ ಮೂವತ್ತೆರಡು ಪಟ್ಟಿಗಳಿರ್ತವೆ ಚೆಂಡು, ಒಂದೊಂದೇ ಪಟ್ಟಿಗಳು ವೃತ್ತಾಕಾರವಾಗಿ ಎಲ್ಲವನ್ನು ಜೋಡಿಸಿ ಮಾಡಿರ್ತಾರೆ ಆ ಚೆಂಡನ್ನು. ಮೂವತ್ತೆರಡು ಪಟ್ಟಿಗಳು ಇರ್ತವೆ. ಪುರುಷ ಮತ್ತು ಮಹಿಳೆಯರಿಗಾಗಿ ವಿವಿಧ ಗಾತ್ರದ ಚೆಂಡುಗಳನ್ನು ಉಪಯೋಗಿಸ್ತಾರೆ. ಯಾವ ರೀತಿ ಪುರುಷರಿಗೆ ಬೇರೆ ಮತ್ತು ಮಹಿಳೆಯರಿಗೆ ಬೇರೆ ಬಾಲು ಇರ್ತವೆ, ಅದನ್ನ ವಿನ್ಯಾಸ ಮಾಡಿರ್ತಾರೆ. ಯಾವ ರೀತಿ ಅಂದ್ರೆ, ಪುರುಷರು ಹಾಗೂ ಹದಿನಾರು ವರ್ಷ ಮೇಲ್ಪಟ್ಟ ಮಕ್ಕಳಿಗೆ ಸುತ್ತಳತೆ ಐವತ್ತರಿಂದ ಅರವತ್ತು ಸೆಂಟಿಮೀಟರ್ ಸುತ್ತಳತೆ ಇರುತ್ತೆ, ಐವತ್ತೆಂಟರಿಂದ ಅರವತ್ತು ಸೆಂಟಿಮೀಟರ್. ಅದರ ತೂಕ ನಾನೂರ ಇಪ್ಪತ್ತೈದರಿಂದ ನಾನೂರ ಎಪ್ಪತ್ತೈದು ಗ್ರಾಮ್ಸ್ ಇರುತ್ತೆ. ಇನ್ನ ಮಹಿಳೆಯರು ಮತ್ತು ಹದಿನಾಲ್ಕು ವರ್ಷ ಮೇಲ್ಪಟ್ಟ ತರುಣಿಯರು ಹಾಗೂ ಹನ್ನೆರಡರಿಂದ ಹದಿನಾರು ವರ್ಷದ ಹುಡುಗರು, ಇವರಿಗೆ ಐವತ್ನಾಲ್ಕರಿಂದ ಐವತ್ತಾರು ಸೆಂಟಿಮೀಟರ್ ಬಾಲನ್ನ ಉಪಯೋಗಿಸ್ತಾರೆ, ಕೊಡ್ತಾರೆ. ಇದರ ಒಟ್ಟು ತೂಕ ಮುನ್ನೂರ ಇಪ್ಪತ್ತೈದು ಗ್ರಾಮಿನಿಂದ ಮುನ್ನೂರ ಎಪ್ಪತ್ತೈದು ಗ್ರಾಮ್ಗಳು ಆಗಿರ್ತವೆ ಬಾಲಿನ ತೂಕ. ಇನ್ನ ಎಂಟರಿಂದ ಹದಿನಾಲ್ಕು ವರ್ಷದ ಹುಡುಗಿಯರು ಹಾಗೂ ಎಂಟರಿಂದ ಹನ್ನೆರಡು ವರ್ಷದ ಹುಡುಗರಿಗೆ ಐವತ್ತರಿಂದ ಐವತ್ತೆರಡು ಸೆಂಟಿಮೀಟರ್ ಸುತ್ತಳತೆ ಇರುವಂತಹ ಬಾಲ್ ಇರುತ್ತೆ. ಇದರ ತೂಕ ಇನ್ನೂರ ತೊಂಬತ್ತರ ಗ್ರಾಮ್ನಿಂದ ಮುನ್ನೂರ ಮೂವತ್ತು ಗ್ರಾಮ್ಗಳವರೆಗೆ ಬಾಲಿನ ತೂಕ ಇರುತ್ತೆ ಮಕ್ಕಳೇ. ಇಷ್ಟು ಅಂಕಣ ಮತ್ತು ಅದಕ್ಕೆ ಬಳಸುವ ಬಾಲನ್ನ ನೋಡಿದ್ವಿ. ಈಗ ಗೋಲುಗಳು. ಗೋಲುಗಳು ಮೂರು ಮೀಟರ್ ಅಗಲ, ಎರಡು ಮೀಟರ್ ಎತ್ತರವಿರುತ್ತದೆ. ಅಂದ್ರೆ ಗೋಲ್ ಪೋಸ್ಟ್ ಅಂತ ಹೆಂಗ್ ಕರಿತೀವಲ್ಲ, ಅದು ಮೂರು ಮೀಟರ್ ಅಗಲ ಹಾಗೂ ಎರಡು ಮೀಟರ್ ಎತ್ತರವನ್ನ ಮಾಡಿರ್ತಾರೆ ಗೋಲ್ ಎಸೆಯುವಂತ ಜಾಗಕ್ಕೆ. ಇದರ ಮುಂಭಾಗದ ಪಟ್ಟಿಯು ಅಗಲವು ಎಂಟು ಸೆಂಟಿಮೀಟರ್ ಇರುತ್ತದೆ ಹಾಗೂ ಇದಕ್ಕೆ ಎರಡು ವಿಭಿನ್ನ ಬಣ್ಣಗಳ ಲೇಪನವನ್ನ ಹಚ್ಚಿರಬೇಕು. ಅಂದ್ರೆ ಕಣ್ಣಿಗೆ ಕ್ಲೀನಾಗಿ ಕಾಣಂಗೆ ಎರಡು ಬಣ್ಣಗಳನ್ನ ಉಪಯೋಗಿಸಿ ಗೋಲ್ ಪೋಸ್ಟ್ಗೆ ಮಾಡಿರ್ತಾರೆ. ಇದರ ಸಾಮಾನ್ಯ ನಿಯಮಗಳು ಏನೇನು ನೋಡೋಣ. ಸಾಮಾನ್ಯ ನಿಯಮಗಳು: ಹ್ಯಾಂಡ್ ಬಾಲ್ ಆಟವನ್ನ ಆರು ಅಂಕಣ ಆಟಗಾರರು ಮತ್ತು ಒಬ್ಬ ಗೋಲು ರಕ್ಷಕ ಇರುವ ಎರಡು ತಂಡಗಳ ಮಧ್ಯೆ ಆಡಲಾಗುತ್ತದೆ. ಆರು ಅಂಕಣ ಆಟಗಾರರು ಮತ್ತು ಒಬ್ಬ ಗೋಲು ರಕ್ಷಕ ಅಂದ್ರೆ ಒಟ್ಟು ಎಷ್ಟು ಜನ ಆಯ್ತು? ಏಳು ಜನ ಆಟಗಾರರಾದರು ಒಂದು ತಂಡಕ್ಕೆ ಅಲ್ವಾ? ಆ ಥರ ಎರಡು ತಂಡಗಳು ಆಟ ಆಡ್ತಾರೆ ಎದುರು ಬದುರು.
ಆಟದ ಪ್ರಮುಖ ಉದ್ದೇಶವೇನೆಂದರೆ ಎದುರಾಳಿಗಳು ರಕ್ಷಿಸುವ ಗೋಲಿನ ಒಳಗೆ ಚೆಂಡನ್ನು ತೂರುವುದು ಮತ್ತು ತಮ್ಮ ಗೋಲನ್ನು ಎದುರಾಳಿಗಳ ಆಕ್ರಮಣದಿಂದ ರಕ್ಷಿಸುವುದಾಗಿದೆ. ಇದು ಆಟದ ಪ್ರಮುಖ ಉದ್ದೇಶ ಏನು? ಎದುರಾಳಿ ಆಟಗಾರರನ್ನು ತಪ್ಪಿಸಿ ಅವರ ಗೋಲೊಳಗೆ ಬಾಲನ್ನು ಎಸೆಯುವುದು ಮತ್ತು ಎದುರಾಳಿಗಳಿಂದ ಗೋಲ ಆಗದಂತೆ ರಕ್ಷಣಾತ್ಮಕವಾಗಿ ತಡೆಯುವುದು, ಆಟ ಆಡುವುದು, ಬಾಲನ್ನು ಗೋಲಾಗದಂತೆ ತಡೆಯುವುದು ಇದರ ಆಟದ ಉದ್ದೇಶ. ಅರ್ಥ ಆಯ್ತಾ? ಇನ್ನ ಒಂದು ನಿಯಮಬದ್ಧ ಪಂದ್ಯದ ಅವಧಿ ಮೂವತ್ತು ನಿಮಿಷ ಪ್ಲಸ್ ಹತ್ತು ನಿಮಿಷ ವಿರಾಮ ಮತ್ತು ಮೂವತ್ತು ನಿಮಿಷ ಆಗಿರುತ್ತದೆ. ಮೂವತ್ತು ಪ್ಲಸ್ ಹತ್ತು ಮೂವತ್ತು, ಒಟ್ಟು ಎಷ್ಟಾಯಿತು? ಅರವತ್ತು ನಿಮಿಷದ ಪಂದ್ಯಾಟ ಹ್ಯಾಂಡ್ ಬಾಲ್. ಹನ್ನೆರಡರಿಂದ ಹದಿನಾರು ವರ್ಷದ ವಯೋಮಿತದವರಿಗೆ ಈ ಕಾಲಾವಕಾಶವು ಇಪ್ಪತ್ತೈದು ನಿಮಿಷ, ಹತ್ತು ನಿಮಿಷ ವಿರಾಮ ಪ್ಲಸ್ ಮತ್ತೆ ಇಪ್ಪತ್ತೈದು ನಿಮಿಷ. ಅಂದರೆ ಹನ್ನೆರಡರಿಂದ ಹದಿನಾಲ್ಕು ಹದಿನಾರು ವರ್ಷದ ಮಕ್ಕಳಿಗೆ, ಜೂನಿಯರ್ಸ್ ಅಂತ ಕರಿತೀವಿ ಅವ್ರನ್ನ, ಆ ಮಕ್ಕಳಿಗೆ ಅವಧಿ ಇಪ್ಪತ್ತೈದು ನಿಮಿಷ ಪ್ಲಸ್ ಹತ್ತು ನಿಮಿಷ ಮತ್ತು ಇಪ್ಪತ್ತೈದು ನಿಮಿಷ, ಅಂದರೆ ಅಲ್ಲಿಗೆ ಐವತ್ತು ನಿಮಿಷ ಆಯಿತು. ಹಿರಿಯರಿಗೆ ಅರವತ್ತು ನಿಮಿಷ ಆಟ, ಕಿರಿಯರಿಗೆ ಐವತ್ತು ನಿಮಿಷ ಆಟ ಇರುತ್ತೆ. ಐದು ನಿಮಿಷ ವಿರಾಮದ ನಂತರ ಐದು ನಿಮಿಷ ಪ್ಲಸ್ ಒಂದು ನಿಮಿಷ ಮತ್ತು ಐದು ನಿಮಿಷಗಳ ಕಾಲಾವಧಿ ಹೆಚ್ಚುವರಿ ಆಟವನ್ನು ಆಡಿಸುತ್ತಾರೆ. ಯಾವಾಗ ಆಡಿಸ್ತಾರೆ ಆ ಥರ? ಅಂಕಗಳು, ಎರಡು ತಂಡದ ಅಂಕಗಳು ಆ ಸಮಯಕ್ಕೆ ಸರಿಯಾಗಿ ಸಮವಿದ್ದಾಗ ಆ ರೀತಿ ಎಕ್ಸ್ಟ್ರಾ ಟೈಮ್ ಕೊಟ್ಟು ಆಟ ಆಡಿಸ್ತಾರೆ. ಎಷ್ಟಪ್ಪ ಅಂದರೆ ಐದು ನಿಮಿಷ ಆಟ ಆಡ್ತಾರೆ, ಮತ್ತು ಒಂದು ನಿಮಿಷ ರೆಸ್ಟ್ ಕೊಡ್ತಾರೆ, ಮತ್ತು ಐದು ನಿಮಿಷಗಳ ಆಟವನ್ನು ಆಡಿಸಿ ಪಂದ್ಯಾಟವನ್ನು ಮುಗಿಸ್ತಾರೆ. ಯಾವಾಗ ಮೊದಲ ಆಟ ಮೊದಲ ಆಟ ಏನು ಅರವತ್ತು ನಿಮಿಷದ ಆಟ ಆಡಿರ್ತಾರೆ, ಅವಾಗ ಆ ಸಮಯದಲ್ಲಿ ಸಮಯ ಮುಗೀತು ಅಂದಾಗ ಎರಡು ತಂಡಗಳ ಅಂಕಗಳು ಮೂವತ್ತು ಮೂವತ್ತು ಸಮ ಆಗಿದ್ದಾಗ ಮತ್ತೆ ಐದೈದು ನಿಮಿಷ ಎಕ್ಸ್ಟ್ರಾ ಅವ್ರಿಗೆ ಕೊಟ್ಟು ಆಟ ಆಡಿಸಿ ಅದರಲ್ಲಿ ಯಾರು ಹೆಚ್ಚು ಪಾಯಿಂಟ್ ತಗೊಳ್ತಾರೋ ಅವರು ಗೆದ್ದ ಹಾಗೆ ಅಲ್ಲಿಗೆ ಆಟವನ್ನು ಮುಗಿಸ್ತಾರೆ. ಆಗಲೂ ಅಂಕಗಳು ಸಮವಾದರೆ ಮತ್ತೊಮ್ಮೆ ಐದು ನಿಮಿಷ, ಒಂದು ನಿಮಿಷ, ಐದು ನಿಮಿಷ ಹೆಚ್ಚುವರಿ ಕಾಲವನ್ನು ಕೊಟ್ಟು ಮತ್ತೆ ಆಟ ಆಡಿಸ್ತಾರೆ. ಇದರಲ್ಲಿಯೂ ಅಂಕ ಸಮವಾದರೆ ಪಂದ್ಯಾವಳಿಗೆ ಅನುಗುಣವಾಗಿ ವಿಜಯ ತಂಡವನ್ನು ನಿರ್ಧರಿಸುತ್ತಾರೆ. ಅಂದರೆ ಎರಡು ಮೂರು ಬಾರಿಯೂ ಕೂಡ ಈಕ್ವಲ್ ಆಯ್ತು ಅಂದರೆ ಅವಾಗ ಏನು ಮಾಡಬೇಕು ಅಂದರೆ ಪಂದ್ಯಾವಳಿಯನ್ನು ಗಮನಿಸ್ತಾರೆ. ಹಿಂದಿನ ಮೂರು ಆಟಗಳು, ಎರಡು ಮೂರು ಆಟಗಳನ್ನು ಗಮನಿಸಿ ಯಾವ ತಂಡ ಹೆಚ್ಚು ಹೆಚ್ಚು ಮೊದಲ ಬಾರಿಗೆ ಮುನ್ನುಗ್ಗುತ್ತಿತ್ತು, ಅಂದರೆ ಹೆಚ್ಚಿಗೆ ಅಂಕಗಳನ್ನು ಪಡೆದು ಪಡೆಯುತ್ತಿತ್ತು, ಅಂತಿಮವಾಗಿ ಇನ್ನೊಂದು ತಂಡ ಬಂದು ಈಕ್ವಲ್ ಆಗುತ್ತೆ. ಆದರೆ ಮೊದಲಿಗೆ ಯಾರ್ಯಾರು ಹೆಚ್ಚು ಅಂಕಗಳನ್ನು ತಗೊತಿದ್ರೋ ಆ ತಂಡವನ್ನು ವಿಜಯಿ ತಂಡ ಅಂತೇಳಿ ಘೋಷಣೆಯನ್ನು ಮಾಡ್ತಾರೆ.
ಥ್ರೋ ಆಫ್ ಮುಖಾಂತರ ಪಂದ್ಯಾಟವು ಪ್ರಾರಂಭಗೊಳ್ಳುತ್ತದೆ. ಅಂದರೆ ಪಂದ್ಯ ರೆಡಿ ಅಂತ ವಿಷಲ್ ಹೊಡೆದಾಗ ಯಾವ ರೀತಿ ಪ್ರಾರಂಭ ಆಗುತ್ತೆ ಅಂದರೆ, ಯಾವುದಾದ್ರೂ ಒಂದು ತಂಡದ ಆಟಗಾರ ಬಾಲ್ ಹಿಡಿದಿರ್ತಾರೆ, ಇನ್ನೊಬ್ಬರಿಗೆ ಎಸೆಯುವ ಮೂಲಕ ಆಟವು ಪ್ರಾರಂಭಗೊಳ್ಳುತ್ತದೆ. ಕ್ರಿಕೆಟ್ ಆಟ ಉದಾಹರಣೆ, ಕ್ರಿಕೆಟು ಯಾವ ರೀತಿ ಪ್ರಾರಂಭವಾಗುತ್ತೆ ಅಂದರೆ ಅಂಪೈರ್ ಪ್ಲೇ ಅಂತ ಹೇಳಿದಾಗ ಬೌಲರು ಓಡಿ ಬಂದು ಬಾಲ್ ಮಾಡಿದಾಗ ಆಟ ಪ್ರಾರಂಭವಾಗುತ್ತೆ. ಅದೇ ರೀತಿ ಥ್ರೋ ಬಾಲು ಅಷ್ಟೇ. ಯಾವ ತಂಡದವರು ಇದನ್ನು ನಿರ್ವಹಿಸಬೇಕೆಂದು ನಾಣ್ಯ ಚಿಮುಕಿಯ ಮುಖಾಂತರ ನಿರ್ಧಾರವನ್ನ ಮಾಡ್ತಾರೆ. ಟಾಸ್ ಅಂತ ಮಾಡ್ತೀವಲ್ಲ, ಆಟದ ಪ್ರಾರಂಭದಲ್ಲಿ ಟಾಸ್ ಅನ್ನು ಹಾಕಿ ಆಟವನ್ನ ಪ್ರಾರಂಭವನ್ನ ಮಾಡ್ತಾರೆ. ಟಾಸ್ ಯಾರು ವಿನ್ ಆಗುತ್ತೋ ಅವರು ಏನು ತಗೊಂತಾರೋ, ಕೋರ್ಟು ಅಥವಾ ಮೊದಲಿಗೆ ಸರ್ವೀಸು, ಅದರ ಮುಖಾಂತರ ಆಟವನ್ನು ಪ್ರಾರಂಭವನ್ನು ಗೊಳಿಸ್ತಾರೆ. ಇನ್ನು ಯಾವುದೇ ತಂಡ ಎದುರಾಳಿಗಳ ಗೋಲಿನೊಳಗೆ ಚೆಂಡನ್ನು ಯಶಸ್ವಿಯಾಗಿ ತೂರಿಸಿದ ತೂರಿಸಿದಲ್ಲಿ ಆ ತಂಡ ಒಂದು ಅಂಕವನ್ನು ಸಂಪಾದಿಸುತ್ತದೆ. ಅಂದರೆ ಯಾವ ತಂಡ ಎದುರಾಳಿ ಅಂಕಣಕ್ಕೆ ಹೋಗಿ ಅಲ್ಲಿಯ ಗೋಲ್ ಪೋಸ್ಟ್ ಒಳಗೆ ಬಾಲನ್ನು ಹಾಕ್ತಾರೋ ಆ ತಂಡಕ್ಕೆ ಒಂದು ಅಂಕ ಸಿಗುತ್ತೆ. ಗೋಲಿನಿಂದ ಆರು ಮೀಟರ್ ದೂರದಲ್ಲಿ ಅರ್ಧ ವೃತ್ತಾಕಾರದಂತಿರುವ ಕಾಣುವ ಗೆರೆಯಿಂದ ಕೂಡಿದ ಕ್ಷೇತ್ರಕ್ಕೆ ಗೋಲ್ ಕ್ಷೇತ್ರವೆಂದು ಹೆಸರು. ಅಂದರೆ ಗೋಲ್ ಪೋಸ್ಟಿಂದ ಆರು ಮೀಟರ್ ಮುಂದಕ್ಕೆ, ಅದೇ ಗೋಲ್ ಪೋಸ್ಟ್ ಅಂದರೆ ಅದರಿಂದ ಆರು ಮೀಟರ್ ದೂರದಲ್ಲಿ ಒಂದು ವೃತ್ತಾಕಾರ ಹಾಕಿರ್ತಾರೆ, ಅಲ್ಲೇ ನಿಂತು ಬಾಲನ್ನು ಥ್ರೋ ಮಾಡಬೇಕಾಗುತ್ತೆ. ಅದಕ್ಕೆ ನಾವೇನಂತ ಕರಿತೀವಿ? ಗೋಲ್ ಕ್ಷೇತ್ರ ಅಂತ ಕರಿತೀವಿ. ಗೋಲ್ ಏರಿಯಾ, ಗೋಲ್ ಮಾಡುವಂಥ ಏರಿಯಾ ಅಂತೇಳಿ ಕರಿತೀವಿ. ಗೋಲ್ ಪೋಸ್ಟ್ ಹತ್ರಕ್ಕೆ ಹೋಗಿ ಬಾಲನ್ನು ಒಗೆಯುವಾಗಿಲ್ಲ. ಗೋಲಿನಿಂದ ಆರು ಮೀಟರ್ ಸುತ್ತಳತೆಯ ದೂರ ಒಂದು ಸರ್ಕಲ್ ಹಾಕಿರ್ತಾರೆ. ಆ ಎದುರಾಳಿ ಆಟಗಾರರು ಆ ಸರ್ಕಲನ್ನು ದಾಟಿದ ಹಾಗೆ ಅಲ್ಲಿಂದ ಥ್ರೋ ಮಾಡಿ ಗೋಲನ್ನು ಮಾಡಬೇಕಾಗುತ್ತೆ ಮಕ್ಕಳೇ. ಇನ್ನು ರಕ್ಷಣಾ ಕೌಶಲ್ಯದಲ್ಲಿ ಎದುರಾಳಿ ಆಟಗಾರರು ಆಟಗಾರರೊಂದಿಗೆ ಪರಸ್ಪರ ಸ್ಪರ್ಶಕ್ಕೆ ಅವಕಾಶ ಅವಕಾಶವಿದೆಯಾದರೂ ಕೈಗಳನ್ನು ಮತ್ತು ಕಾಲುಗಳನ್ನು ಬಳವ ಬಳಸುವಂತಿಲ್ಲ. ಅಂದರೆ ಆಟಗಾರರು ಪರಸ್ಪರ ಸ್ಪರ್ಶ ಆಗ್ಬೋದು, ಟಚ್ ಆಗ್ಬೋದು, ಆದರೆ ಆ ಸ್ಪರ್ಶ ಕೈಗಳ ಮುಖಾಂತರ ಕಾಲುಗಳ ಮುಖಾಂತರ ಸ್ಪರ್ಶವನ್ನು ಮಾಡುವ ಹಾಗಿಲ್ಲ. ನಿಮ್ಮ ಎದುರಾಳಿ ತಂಡದ ಆಟಗಾರರು ಎದುರು ಬದುರಾದಾಗ ಕೈಯಿಂದ ದಬ್ಬೋದು ಅಥವಾ ಕಾಲಿಂದ ದಬ್ಬೋದು ಮಾಡೋಂಗಿಲ್ಲ. ಆಡಬೇಕಾದ್ರೆ ದೇಹ ಟಚ್ ಆಗ್ಬೋದು ಅಷ್ಟೇ, ಅದಕ್ಕೆ ಅವಕಾಶ ಇದೆ. ಬಲವಂತವಾಗಿ ಏನೂ ಕೂಡ ಮಾಡೋಕ್ಕೆ ಬರೋಲ್ಲ, ತೊಂದರೆ ಮಾಡುವಂತಿಲ್ಲ. ಎದುರಾಳಿ ಆಟಗಾರರು ನೂಕುವುದು, ಹಿಡಿದಿಟ್ಟುಕೊಳ್ಳುವುದು ಅಥವಾ ಅವರನ್ನು ಯಾವುದೇ ರೀತಿಯಲ್ಲಿ ಅಪಾಯಕ್ಕೆ ಗುರಿಪಡಿಸುವುದನ್ನು ನಿಷೇಧಿಸಿದೆ. ಅಂದರೆ ನೂಕುವುದು, ದಬ್ಬುವುದು, ಅವಳನ್ನ ಹಿಡ್ಕೊಳೋದು, ಆ ರೀತಿ ಮಾಡೋಕ್ಕೆ ಬರೋಲ್ಲ. ಅದು ಆಟದ ನಿಯಮ ಬಾಹಿರವಾಗಿ ಕಾಣುತ್ತೆ, ಆಯ್ತಾ? ಆ ರೀತಿ ಮಾಡೋ ಹಾಗಿಲ್ಲ.
ತೀವ್ರ ಒರಟು ಆಟವಾಡಿದಲ್ಲಿ ಅಂಥವರಿಗೆ ಆಟಗಾರರಿಗೆ ಎರಡು ನಿಮಿಷಗಳ ಅಮಾನತು ವಿಧಿಸಲಾಗುವುದು. ಅಂದ್ರೆ ತೀರಾ ಆಟ ಆಡ್ಬೇಕಾದ್ರೆ ಒರಟಾಗಿ ಆಟವನ್ನು ಪ್ರದರ್ಶನ ಮಾಡಿದ್ರೆ ಅಂಥವರನ್ನ ಎರಡು ನಿಮಿಷ ಆಟದಿಂದ ಹೊರಗಡೆ ಹಾಕ್ಬೋದು. ಕೆಲವು ಆಟಗಾರರು ಇರ್ತಾರೆ, ಆ ಥರ ತಪ್ಪು ಮಾಡಿದ್ರೆ ಅವಾಗ ಅಂಪೈರ್ ಅವರು ಹೊರಗೆ ಎರಡು ನಿಮಿಷ ಹೊರಗೆ ಕೂರಿಸ್ತಾರೆ ಅವ್ರನ್ನ. ಆಕ್ರಮಣದ ಸಂದರ್ಭದಲ್ಲಿ ಚೆಂಡನ್ನು ಚಲಿಸುವುದಕ್ಕಾಗಿ ಒಬ್ಬರಿಂದ ಇನ್ನೊಬ್ಬರಿಗೆ ವರ್ಗಾಯಿಸಲಾಗುವುದು. ಚೆಂಡನ್ನು ಪಡೆದು ಡ್ರಿಬಲ್ ಮಾಡುವ ಮುನ್ನ ಮತ್ತು ಡ್ರಿಬಲ್ ಮಾಡಿ ಚೆಂಡನ್ನು ಹಿಡಿದ ನಂತರ ಮೂರು ಹೆಜ್ಜೆಗಳು ಮಾತ್ರ ಹಿಡಿಯಬಹುದಾಗಿದೆ. ಅಂದ್ರೆ ಬಾಲನ್ನು ಹಿಡ್ ಒಂದು ಬಾರಿ ಹಿಡ್ಕೊಂಡ್ರಿ ಅಂದ್ರೆ, ಒಂದು ಬಾರಿ ಬಾಲನ್ನು ಹಿಡಿದಿರಿ ಅಂದ್ರೆ ಮೂರು ಹೆಜ್ಜೆ ಅಷ್ಟೇ ಅವಕಾಶ. ಮೂರು ಹೆಜ್ಜೆ ಒಳಗೆ ನೀವು ಬಾಲನ್ನ ಪಾಸ್ ಮಾಡಬಹುದು. ಇನ್ನ ಆ ಬಾಲನ್ನ ನಿಮ್ಮ ಕೈಯಲ್ಲಿ ಎಷ್ಟು ಸೆಕೆಂಡು? ಮೂರು ಸೆಕೆಂಡು ಮಾತ್ರ ನಿಮ್ಮ ಕೈಯಲ್ಲಿ ಇರಬೇಕಾಗುತ್ತೆ. ನಂತರ ಮೂರು ಸೆಕೆಂಡ್ ಒಳಗೆ ಬ ಬೇರೆಯವರಿಗೆ ಬಾಲನ್ನ ಪಾಸ್ ಮಾಡಬೇಕು. ಬೇರೆಯವ್ರನ್ನ ಯಾರೇ ಆಗಲಿ ಬಾಲು ಮೂರು ಸೆಕೆಂಡ್ಗಿನ ಹೆಚ್ಚು ಕಾಲ ನಿಮ್ಮ ಕೈಯಲ್ಲಿ ಇಡುವುದುಕೊಳ್ಳುವ ಆಗಿಲ್ಲ, ಇಲ್ಲ ಅಂದ್ರೆ ಅದು ಫೋಲ್ ಅಂತೇಳಿ ಪರಿಗಣನೆ ಆಗುತ್ತೆ. ಪ್ರತಿಯೊಂದು ಗೋಲಿನ ನಂತರ ಗೋಲು ಹೊಡೆಸಿಕೊಂಡಿರುವ ತಂಡದವರಿಂದ ಆಟ ಆಟ ಮರಳಿ ಪ್ರಾರಂಭವಾಗುತ್ತದೆ. ಅಂದ್ರೆ ಯಾರು ಗೋಲು ಇವು ಈ ಕಡೆ ತಂಡದವರು ಗೋಲ್ ಮಾಡಿರ್ತಾರೆ, ಅವರು ಎದುರಾಳಿ ತಂಡವ್ರಿಗೆ ಇವ್ರಿಗೆ ಒಂದು ಪಾಯಿಂಟ್ ಬರುತ್ತೆ. ಯಾರು ಗೋಲ್ ಮಾಡಿಸ್ಕೊಂಡಿರ್ತಾರಲ್ಲ ಅವರು ಮತ್ತೆ ಬಾಲನ್ನು ತೆಗೆದುಕೊಂಡು ಮತ್ತೆ ಆಟವನ್ನು ಪ್ರಾರಂಭ ಮಾಡ್ತಾರೆ. ಇನ್ನು ಈ ಸಂದರ್ಭದಲ್ಲಿ ಆಟವನ್ನು ಪ್ರಾರಂಭಿಸುವ ಎಲ್ಲ ತಂಡದ ಸದಸ್ಯರು ಮಧ್ಯರೇಖೆಯ ಹಿಂದೆ ತಮ್ಮ ರಕ್ಷಣಾ ಅಂಕಣದಲ್ಲಿರಬೇಕು. ಅಂದರೆ ಆಟವನ್ನು ಪ್ರಾರಂಭ ಮಾಡುವ ಮುಂಚೆ ಮಧ್ಯರೇಖೆಯಿಂದ ತಂಡದ ಆಟಗಾರರು, ಆ ತಂಡದ ಆಟಗಾರರು ಮಧ್ಯರೇಖೆ ಇರುತ್ತಲ್ಲ ಕೋರ್ಟಲ್ಲಿ, ಅದರಿಂದ ಅವರು ಇರಬೇಕು. ಈ ಕಡೆ ಆ ಅರ್ಧ ರೇಖೆಯಿಂದ ಮಧ್ಯರೇಖೆಯಿಂದ ಈ ಕಡೆಗೆ ಈ ತಂಡದವರು ಇರಬೇಕು. ಆಟ ಪ್ರಾರಂಭವಾಗುವ ಮುಂಚೆ, ಪ್ರಾರಂಭ ಆದ ಮೇಲೆ ಯಾರು ಯಾವ ತಂಡದ ಬೇಕಾದರೂ ಹೋಗಿ ನಿಂತ್ಕೋಬಹುದು. ರಕ್ಷಣಾ ತಂಡದ ಗೋಲು ರಕ್ಷಕನನ್ನು ಹೊರತುಪಡಿಸಿ ಉಳಿದ ಆಟಗಾರರು ಗೋಲು ಕ್ಷೇತ್ರದ ಒಳಗೆ ಪ್ರವೇಶಿಸುವಂತಿಲ್ಲ. ಅಂದ್ರೆ ಏನು ಗೋಲ್ ಪೋಸ್ಟಲ್ಲಿ ಗೋಲ್ ಕೀಪರ್ ಇರ್ತಾನೆ, ಅವನಷ್ಟೇ ಗೋಲ್ ಮುಂದೆ ಆರು ಮೀಟರ್ ಮುಂದೆ ವೃತ್ತ ಇರುತ್ತಲ್ಲ, ಅದ್ರೊಳಗೆ ಅಷ್ಟೇ ಇರ್ತಾನೆ ಅವನು, ಅವನು ಹೊರಗೆ ಹೋಗಲ್ಲ. ಬೇರೆ ಆಟಗಾರರು ಆ ಗೋಲ್ ಕ್ಷೇತ್ರದ ಒಳಗೆ ಬರುವಂತಿಲ್ಲ, ಹೊರಗೆ ಇರಬೇಕು. ಅರ್ಥ ಆಯ್ತಾ ಹೇಳಿದ್ದು? ಅವನೊಬ್ಬನೇ ಇರೋಕ್ಕೆ ಅವಕಾಶ ಅಲ್ಲಿ. ಆದರೆ ಗಾಳಿಯಲ್ಲಿರುವ ಚೆಂಡನ್ನು ಹಿಡಿಯಲು ಅಥವಾ ಮುಟ್ಟಲು ಪ್ರಯತ್ನಿಸಬಹುದು. ರಕ್ಷಣಾ ಆಟಗಾರರು ಏನಾದರೂ ಆಕ್ರಮಣ ಆಟಗಾರರಿಗೆ ಅಂಕ ಗಳಿಸಲು ಅಡ್ಡಿ ಒಡ್ಡಿದಲ್ಲಿ ಆಕ್ರಮಣ ತಂಡದವರು ಅಂಕ ಗಳಿಸಲು ನೇರ ಅವಕಾಶವನ್ನು ಪೆನಾಲ್ಟಿ ಮೂಲಕ ಕಲ್ಪಿಸಲಾಗುವುದು. ಅಂದರೆ ಆಟಗಾರರು, ಈ ರಕ್ಷಣಾ ಆಟಗಾರರು ಈ ಬೇರೆ ಆಟಗಾರರಿಗೆ ಗೋಲ್ ಹಾಕ್ದಂಗೆ ಏನಾದ್ರು ಅಡ್ಡಿಪಡಿಸಿದಲ್ಲಿ, ತ ಇದು ಮಾಡಿದಲ್ಲಿ ಅವರಿಗೆ ಒಂದು ಪೆನಾಲ್ಟಿ ಕಾರ್ನರ್ ಅವಕಾಶವನ್ನು ಕಲ್ಪಿಸಿ ಕೊಡ್ತಾರೆ. ಒಂದು ಪೆನಾಲ್ಟಿಯನ್ನು, ಪೆನಾಲ್ಟಿ ಅಂದ್ರೆ ಏನು? ದಂಡ ಅಂತ. ಎದುರವರಿಗೆ ನೀವು ತಪ್ಪು ಮಾಡಿದಿರಿ, ಅದಕ್ಕೋಸ್ಕರ ಅವರಿಗೆ ಗೋಲನ್ನು ಹಾಕಲು ಒಂದು ಫ್ರೀ ಅವಕಾಶವನ್ನು ಕೊಡ್ತಾರೆ. ಯಾರು ಅಲ್ಲಿ ಅಡ್ಡಿಪಡಿಸಕ್ಕೆ ಬರಲ್ಲ ಆ ಸಮಯದಲ್ಲಿ.
ಇನ್ನು ಇತರೆ ಸಂದರ್ಭಗಳಲ್ಲಿ ಯಾವುದೇ ತಂಡದ ಆಟಗಾರರು ಒರಟು ಆಟದ ಪ್ರದರ್ಶನ ತೋರ್ಪಡಿಸಿದಲ್ಲಿ ಎದುರಾಳಿಗೆ ಚೆಂಡನ್ನು ಆಡಲು ಮುಕ್ತ ಅವಕಾಶವನ್ನು ಫ್ರೀ ಥ್ರೋ ನೀಡಲಾಗುತ್ತದೆ. ಅಂದರೆ ಯಾರಾದರೂ ಒರಟು ಪ್ರದರ್ಶನ ಮಾಡಿದರೆ ಅವರ ಎದುರಾಳಿ ತಂಡಕ್ಕೆ ಗೋಲ್ ಮಾಡಲು ಮುಕ್ತ ಅವಕಾಶವನ್ನು ಕೊಡ್ತಾರೆ, ಯಾರು ಹೊರತುಪಡಿಸಿದಂಗೆ. ಇಂಥ ಪ್ರದರ್ಶನ ಮುಂದುವರಿಸಿದಲ್ಲಿ ಅಥವಾ ಒರಟುತನದ ತೀವ್ರತೆ ಹೆಚ್ಚಿಸಿದಲ್ಲಿ ಎದುರಾಳಿ ಆಟಗಾರರಿಗೆ ಶಿಕ್ಷೆಯನ್ನು ಅನುಕ್ರಮವಾಗಿ ಹೆಚ್ಚಿಸಲಾಗುವುದು. ಅದರಲ್ಲಿ ಹಳದಿ ಕಾರ್ಡ್ ಎರಡು ನಿಮಿಷ ಅಮಾನತು ಮತ್ತು ಕೆಂಪು ಕಾರ್ಡ್ ನೀಡಿದರೆ ಶಿಕ್ಷೆಯನ್ನು ವಿಧಿ ವಿಧಿಸಲಾಗುತ್ತದೆ. ಅಂದರೆ ಹಳದಿ ಕಾರ್ಡ್ ತೋರಿಸಿದ್ರೆ ಎರಡು ನಿಮಿಷ ಹೊರಗೆ ಹಾಕ್ತಾರೆ, ಕೆಂಪು ಕಾರ್ಡ್ ತೋರಿಸಿದ್ರೆ ಆಟದಿಂದಲೇ ಆ ಆಟಗಾರ ಹೊರಗಡೆ ಹೋಗಬೇಕು, ಮತ್ತೆ ಆಡೋದಕ್ಕೆ ಬರೋದಿಲ್ಲ, ಬೇರೆಯವ್ರಿಗೂ ಅವಕಾಶ ಕೊಡಲ್ಲ. ಅವ್ರ ಬದಲಿ ಇರೋ ಆಟಗಾರರೇ ಆಡಬೇಕಾಗುತ್ತೆ. ಹೀಗೆ ವಿವಿಧ ಸಂದರ್ಭದಲ್ಲಿ ಶಿಕ್ಷೆ ವಿಧಿಸಲು I H ಎಫ್ನವರ ನಿಯಮಾವಳಿಗಳನ್ನು ಪಾಲಿಸಬೇಕಾಗುತ್ತದೆ. ತಂಡಗಳ ತರಬೇತುದಾರರು ಇಂಥ ಶಿಕ್ಷೆಗೆ ಒಳಪಡಬೇಕಾಗಬಹುದು. ಅಂದರೆ I H F ಈ ಕಾನೂನು ಮಾಡಿದೆ, ಮತ್ತು ಆಟಗಾರರನ್ನು ಬಿಟ್ಟು ತಂಡದ ತರಬೇತುದಾರರನ್ನು ಕೂಡ ಶಿಕ್ಷೆಗೆ ಒಂದೊಂದು ಗುರಿಪಡಿಸಲಾಗುತ್ತದೆ. ಇಷ್ಟು ಈ ಹ್ಯಾಂಡ್ಬಾಲ್ ಪಂದ್ಯಾಟದ ಕುರಿತು ಪಾಠವನ್ನು ಕೇಳಿದಿರಿ ಮಕ್ಕಳೇ. ಇದರಲ್ಲಿ ಅಂಕಣ, ಅಂಕಣದ ಅಳತೆ ಮತ್ತು ಬಾಲ್ ಯಾವ ರೀತಿ ಇರುತ್ತೆ, ಆಟಗಾರರು ಎಷ್ಟಿರಬೇಕು, ಯಾವ ರೀತಿ ಆಡಬೇಕು, ಇದರ ನಿಯಮಗಳೇನು ಅನ್ನೋದನ್ನು ಈ ತರಗತಿಯಲ್ಲಿ ನಾವು ನೋಡಿದ್ದೇವೆ.